ಇದೆ. Oh my God, look at look at the behind, full Milo Milo ಪಗ್ಲು in Milo section. ಅಸಹ್ಯವಾಗಿದೆ.
ಇವತ್ತು ಲಾಸ್ಟ್ ಡೇ ನಾವು ಐಲ್ಯಾಂಡಲ್ಲಿರೋದು, ಮಲೇಷ್ಯಾನಲ್ಲಿರೋದು.
ಸಿಕ್ಸ್ ಡೇಸ್ ಆಗಿದೆ ನಾನು ಟೀ ಕುಡಿದು. ಆಗಿದೆ, ನೀವೇ ನೋಡಿ.
Guys, good in the morning and welcome back to my YouTube channel. ಇವತ್ತು sadly it is one last day. ಇವತ್ತು ಲಾಸ್ಟ್ ಡೇ ನಾವು ಈ ಐಲ್ಯಾಂಡಲ್ಲಿರೋದು, ಮಲೇಷ್ಯಾನಲ್ಲಿರೋದು. ನಾಳೆ ಇಷ್ಟೊತ್ತಲ್ಲಿ ನಾನು ಫ್ಲೈಟಲ್ಲಿ ಇರ್ತೀನಿ. ಸೊ ಇವತ್ತು ತುಂಬ ಸ್ಲೋ ಡೇ, ಅಂದರೆ ಆಲ್ರೆಡಿ ಒನ್ ಓ ಕ್ಲಾಕ್ ಆಗ್ತಾಯಿದೆ. ಅಷ್ಟು ಸ್ಲೋ ಆಗೇ ತೊಗೊಳ್ತಾ ಇದ್ದೀನಿ ದಿನನ, because ಏನು ಮೇಯ್ನಾಗಿ ಟೂರಿಸ್ಟ್ ಅಟ್ರಾಕ್ಷನ್ ನೋಡಬೇಕಂತ ಇಲ್ಲ. The only thing is ಒಂದು ಈಗಲ್ ಸ್ಟ್ಯಾಚು ಏನಿದೆ, ಆ ಸ್ಟ್ಯಾಚುಗೆ ಹೋಗಬೇಕು ಅಂತ. ಅದಕ್ಕೆ ಮುಂಚೆ ಏನಾದ್ರು ತಿನ್ನೋಣ ಅಂತ. ಸೊ ಒಂದು ಕೆಫೆ ನೋಡಿದ್ದೀನಿ ಆ್ಯಂಡ್ ನಾನು ಇನ್ನೂ ಇದನ್ನು ಟ್ರೈ ಮಾಡಿಲ್ಲ, ಮಾಚಾ ಟ್ರೈ ಮಾಡಿಲ್ಲ. ಸೊ ಅಲ್ಲೋಗಿ ಮಾಚಾ ಟ್ರೈ ಮಾಡಿ ಅದಾದಮೇಲೆ ನಾನು ಟೀ ಕುಡಿಬೇಕು. ಒಂದು ಇಂಡಿಯನ್ ರೆಸ್ಟೋರೆಂಟ್ ನೋಡಿ ಇಟ್ಟಿದ್ದೀನಿ, ಅಲ್ಲಿ ಹೋಗಿ ಇವತ್ತು ವಾಪಸ್ ಬರ್ತಾ ಟೀ ಕುಡ್ಕೊಂಡು ಬೇರೆ ಏನಾದ್ರು ಶಾಪಿಂಗ್ ಮಾಡೋದಿದೆಯಾ, ಲಾಸ್ಟ್ ಮೂಮೆಂಟ್ ಶಾಪಿಂಗ್, ಅದನ್ನ ನೋಡ್ಕೊಂಡು ಬರೋದು ಅಷ್ಟೇ ಕೆಲಸ. ಬನ್ನಿ ಹೋಗೋಣ. ಇವತ್ತು ಬೈಕ್ ಚೇಂಜ್ ಮಾಡಬೇಕು, ಅದು ತುಂಬ ಸ್ಲೋವಾಗಿ ಹೋಗುತ್ತೆ. ಸೊ ಕೇಳ್ತೀನಿ ಬೇರೆ ಯಾವುದಾದ್ರೂ ಬೈಕ್ ಇದೆಯಾ ಅಂತ, ಕೇಳ್ಕೊಂಡು ಆ ಬೈಕಲ್ಲಿ ಹೋಗೋಣ. ಬಂದು ರೀಚ್ ಆದೆ ನಾನು. ಇದ್ರ ಹೆಸರು ಬಂದ್ಬಿಟ್ಟು ಮರಿ ಮರಿ ಕೆಫೆ ಅಂತೆ. ಸೊ ಎಲ್ಲನೂ ಆಪ್ಷನ್ಸ್ ಏನೋ ಚೆನ್ನಾಗಿರಲಿಲ್ಲ, ಓನ್ಲಿ ಮಾಚಾ ಚೆನ್ನಾಗಿತ್ತು. ಅದಕ್ಕೆ I thought ಬರೀ ಮಾಚಾನೇ ಕುಡಿಯೋಣ ಅಂತ. I know bad decision, but ಏನು ಮಾಡೋಕ್ಕಾಗಲ್ಲ, ಮಾಚಾ ಟ್ರೈ ಮಾಡ್ಬೇಕು ನಾನು. ಆಮೇಲೆ ಮತ್ತೆ ಇದೇ ರೂಟಲ್ಲಿ ಬರ್ತೀನಾ ಇಲ್ವಾ ಅಂತಲೂ ಗೊತ್ತಿಲ್ಲ. ಅದಕ್ಕೇ I thought I just drink the matcha, ಮತ್ತು ನೋಡೋಣ ಆಚೆ ಏನಾದ್ರು ತಿನ್ನೋಣ ಅಂತ. ಸೊ ಯಾ, ನಾನು ಏನಕ್ಕೆ ಏನು ಹೇಳ್ತಿದ್ದೆ, ಏನು ಹೇಳೋಕ್ಕೆ ಹೋಗ್ತಿದ್ದೆ ಅಂದರೆ, ನೀವು ಯಾವಾಗಾದರೂ ಲಂಕಾವಿಗೆ ಬಂದರೆ ನೀವು ಬೈಕ್ನ ರೆಂಟ್ ಮಾಡಿ. That is the best and safe option. ಯಾಕಂದರೆ ನಾನು ಎಲ್ಲಿದ್ದ ಗೊತ್ತಾ, ಕೆ ಕೋಲಾಲಂಪುರಲ್ಲಿರುವಾಗ ಒಂದು ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಗೆ ನೈನ್ ರಿಂಗೇಟ್ ಆ ಥರ ಚಾರ್ಜ್ ಮಾಡ್ತಾಯಿದ್ರು. I tell you, nine ringgit ಅಂದರೆ one eighty seven rupees one side ಹೋಗೋಕ್ಕೆ. ಬಟ್ ಲಂಕಾವಿಲಿ ಏನಾಗುತ್ತೆ ಗೊತ್ತಾ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಲ್ಲವೇ ಇಲ್ಲ, ನಾವೇನಿದ್ರು ಗ್ರಾಬಲ್ಲೇ ಓಡಾಡಬೇಕು. ಸೊ ಲಂಗ್ ಆ್ಯಂಡ್ ಲಂಕಾವಿ ಒಂದು ಪ್ಲೇಸಿಂದ ಒಂದು ಪ್ಲೇಸ್ಗೆ ಹೋಗೋಕ್ಕೆ ಅಟ್ಲೀಸ್ಟ್ ಒಂದು twenty kilometre, eighteen kilometre, fifteen kilometre ಆ ಥರ ಇರುತ್ತೆ. ಸೊ ಹಾಗೆ ಇರಬೇಕಾದ್ರೆ ಇಲ್ಲಿ ಪೆಟ್ರೋಲ್ ಪ್ರೈಸ್ ತುಂಬಾ ಕಮ್ಮಿ, ನಾನು ಹೇಳ್ದಂಗೆ ಎರಡು ರಿಂಗೇಟ್ ಅಷ್ಟೇ ಒಂದು ಲೀಟರ್ಗೆ. ಬಟ್ then ಅದಕ್ಕೇ ಅದು ಬಂದ್ಬಿಟ್ಟು ಏಯ್ಟೀನ್ ರಿಂಗೇಟ್ ಚಾರ್ಜ್ ಮಾಡುತ್ತೆ, that is three seventy five rupees. So eighteen eighteen ringgit ಎರಡು ಒಂದೇ ಜಾಗಕ್ಕೆ ಹೋಗಬೇಕು ಅಂದ್ಕೊಂಡ್ರೆ ಏಯ್ಟೀನ್ ಏಯ್ಟೀನ್ ರಿಂಗೇಟ್ ಅಂದರೆ seven hundred and fifty one rupees. ಅದೇ ನಾವು ಬೈಕನ್ನು ರೆಂಟಿಗೆ ತೊಗೊಂಡ್ರೆ ಒಂದಿನಕ್ಕೆ thirty five ringgit, that is seven hundred and thirty rupees, which is far better. ಆ ಬೈಕ್ ತೊಗೊಂಡು ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಸಿದ್ರೆ ನಾವು ಇಡೀ ಲಂಕಾವಿ ಐಲ್ಯಾಂಡ್ನೇ ಸುತ್ಬೋದು. ನಾನು ಬುದ್ಧಿವಂತೆ, ನೆನ್ನೆ ತೊಗೊಂಡಿದ್ದ ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿ ಇವತ್ತು ಬೇರೆ ಗಾಡಿ ತೊಗೊಂಬಂದಿದ್ದೀನಿ. ಏನು ಏನು ಆ ಥರ ಏನು ಮಾಡೋಕ್ಕಾಗಲ್ಲ. Thank you.
Welcome.
ಬಂದಿದೆ. ಇದು ಹೆಂಗೆ ತಿನ್ನೋದು ಕುಡಿಯೋದು? ಇದ್ರ ಮೇಲೆ ಕ್ರೆಮ್ ಬ್ರೂಲೆ ಬೇರೆ ಹಾಕಿದ್ದಾರೆ. ಅಲ್ಲಿ ಜಸ್ಟ್ ಟ್ರೈ ಆಯಿತಾ, ಫಸ್ಟ್ ಸಿಪ್ ತೊಗೋತೀನಿ. ನನಗಂತೂ ಝೀರೋ ಎಕ್ಸ್ಪೆಕ್ಟೇಷನ್ ಇದೆ. ಯಪ್ಪ, ಸಿಕ್ಕಾಪಟ್ಟೆ ಕಹಿ ಇದೆ. ಏನು ಗುರು, what is the use ಇಷ್ಟು ಕಹಿ ಕುಡಿಯೋದು? ಅಸಹ್ಯವಾಗಿದೆ. ನನ್ನ ಕೈಲಿ ಫಿನಿಶ್ ಮಾಡೋಕ್ಕಾಗಲ್ಲ ಇದನ್ನ. ಬಿಟ್ಬಿಟ್ಟು ಹೋಗಿ ಅಚ್ಚುಕಟ್ಟಾಗಿ ಏನಾದ್ರು ತಿಂತೀನಿ, ರಿಯಲ್ ಊಟ ತಿಂತೀನಿ ಇವಾಗ. I can't believe I did this. ಕೆಟ್ಟದಾಗಿದೆ, not worth it. ಇದಕ್ಕೆ ನಾನು ಏಯ್ಟೀನ್ ರಿಂಗೇಟ್ ಬೇರೆ ಪೇ ಮಾಡಿದೆ, ದಡ್ಡಿ. Finally, after I think thirty more than thirty minutes we have finally arrived guys. ಇವಾಗ ನಾವು ಹೋಗಿ ನಮ್ಮ ಎದುರುಗಡೆ ಎಷ್ಟೊಂದು ಸಬ್ವೆ ಏನು ಪಿಜ್ಜಾ ಅದೆಲ್ಲ ಕಾಣ್ತಾ ಇದೆ. ಏನಾದರೂ ಹೋಗಿ ಫಸ್ಟು ತಿನ್ನೋಣ. ತಿಂದ್ಬಿಟ್ಟು ಅದಾದಮೇಲೆ we will start exploring the eagle statue. Danang Danang ಅಂತ ಏನೋ ಕರೀತಾರೆ ಇದನ್ನ. ಸೊ ಯಾ, ಹೋಗಿ we will see. But first ಹೊಟ್ಟೆಗೆ ಏನಾದ್ರು ಹಾಕ್ಕೊಳ್ಳೋಣ. ಅಂದರೆ ಶೆಕೆ. ಇಲ್ಲಿ ನನಗೊಂದು ರೆಸ್ಟೋರೆಂಟ್ ಕಾಣಿಸ್ತು, ಹಮೀಕ್ಸ್ ಅಂತ ಈ ರೆಸ್ಟೋರೆಂಟ್ ಹೆಸರು. ಏನೇನೋ ಆಪ್ಷನ್ ಇತ್ತು, ಫ್ರೈಡ್ ರೈಸು, ವೈಟ್ ರೈಸು, ಅದ್ರ ಜೊತೆ ಚಿಕನ್ನು, ಅದು ಇದು ಅಂತ. ನನಗೇನು ಹೆವಿ ತಿನ್ನೋ ಮನಸ್ಸಿರಲಿಲ್ಲ, ಬಟ್ ಏನಾದ್ರು ತಿನ್ನಬೇಕಾಗಿತ್ತಲ್ಲ, ಅದಕ್ಕೆ ಫ್ರೈಡ್ ರೈಸ್ ತೊಗೊಂಡೆ. ಸ್ಪೈಸಿಯಾಗಿದೆ, ಚೆನ್ನಾಗಿದೆ. ಸ್ಪೈಸಿಯಾಗಿದೆ, ಕಲರ್ ಏನೋ ಚೆನ್ನಾಗಿದೆ ನೋಡೋಕ್ಕೆ. ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಹ್ಞೂ ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿದೆ. ಅನ್ನ ತಿನ್ನೋಕೆ ಸಿಗ್ತಾ ಇದೆಯಲ್ಲ ಎಷ್ಟೊಂದು ದಿನ ಆದಮೇಲೆ, ಅದೇ ಖುಷಿ ನನಗೆ. ಇಲ್ಲಿ ಟೀನೂ ಇದೆ. ಶಾಕ್ ಆಗುತ್ತೀರಾ ಪ್ರೈಸ್ ಕೇಳಿದ್ರೆ, ಬರೀ ಟೂ ರಿಂಗೇಟ್. ತಿಂದ್ಬಿಟ್ಟು ನಾನು ಟೀ ಕುಡಿತೀನಿ. ಎಷ್ಟು ದಿನ ಹೋಗಿತ್ತೋ ನಾನು ಟೀ ಕುಡ್ದು. ಟೀ ಕುಡಿಯೋಕೆ I'm excited. Please, ನಮ್ಮ ಟೀ ಬಂದಿದೆ ನೋಡಿ. Tea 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 tea. ಇವಾಗ ಟೇಸ್ಟ್ ಮಾಡಿ ನೋಡೋಣ. I never thought tea ನೋಡಿ ಇಷ್ಟು ಖುಷಿ ಆಗ್ತೀನಿ ಅಂತ. ಲಿಟ್ರಲಿ ಸಿಕ್ಸ್ ಡೇಸ್ ಆಗಿದೆ ನಾನು ಟೀ ಕುಡಿದು. ಹ್ಞೂ ಸ್ವಲ್ಪ ಜಾಸ್ತಿ ಸ್ವೀಟ್ ಇದೆ, ಬಟ್ ಆ ಟೀ ಎಸೆನ್ಸ್ ಖಂಡಿತ ಇದೆ. ಓ ಮೈ ಗಾಡ್, ಇಲ್ಲೆಷ್ಟು ಬಿಸಿಲು, ಹ್ಯೂಮಿಡ್ ಬಂದು ಬೆವರ್ತಾ ಇದ್ದೀರಾ, ಆದರೂ ಟೀ ಕುಡಿತಾ ಇದ್ದೀರಲ್ಲ, ಆದರೂ ಟೀ ಕುಡಿತಾ ಇದ್ದೀರಲ್ಲ. ಆ ಕ್ವಶನ್ಸ್ ಎಲ್ಲ ಕೇಳಬೇಡಿ. ಟೀ ಲವರ್ಸ್ಗೆ ಬಿಸಿಲಿಲ್ಲ, ಸೆಕೆ ಇಲ್ಲ, ಹಗಲಿಲ್ಲ, ರಾತ್ರಿ ಇಲ್ಲ, ಏನೂ ಇಲ್ಲ, ಟೀ ಇರಬೇಕಷ್ಟೇ. I so happy.
ನಮ್ಮ ನಾನು ಎಂಥ ಬುದ್ಧಿವಂತೆ ಆ್ಯಂಡ್ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ನೀವು ನಂಬಲ್ಲ. ತಿನ್ನೋದು ತಿಂದ್ಬಿಟ್ಟು ದುಡ್ಡು ಕೊಡೋಕೆ ಹೋದರೆ ಕ್ಯಾಶ್ ಓನ್ಲಿ ಅಂತ ಬೋರ್ಡ್ ಹಾಕಿದ್ದಾರೆ. ನಾನು ನೋಡೇ ಇಲ್ಲ. ಆ್ಯಂಡ್ ನನ್ನ ಹತ್ರ ಒಂದು ರೂಪಾಯಿ ಕ್ಯಾಶ್ ಇರಲಿಲ್ಲ. ಆಮೇಲೆ ಹೋಗಿ ಎ ಟಿ ಎಮಲ್ಲಿ ವಿಡ್ರಾ ಮಾಡಿಬಿಟ್ಟು ತೊಗೊಂಡೋಗಿ ಕೊಟ್ಟೆ. ಆ್ಯಂಡ್ ಇವಾಗ let's go out of the mall. Tea ಕುಡ್ದಂತೂ ನನ್ನ ಜೀವ ವಾಪಸ್ ಬಂದುಬಿಡ್ತು. ತಿಂದಿದ್ದು ಸಮಾಧಾನ ಆಯಿತು. ಇವಾಗ ಹೋಗಿ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಹೊರಡೋಣ, because time already ಎಷ್ಟಾಗಿದೆ ಗೊತ್ತಾ? ಕತ್ಲಾಗೋಕೆ ಮುಂಚೆ ಇಲ್ಲಿಂದ ಹೊರಡ್ಬೇಕು, ಯಾಕಂದರೆ ಫಾರ್ಟಿ ಮಿನಿಟ್ಸ್ ನಾನು ಇಲ್ಲಿಂದ ರೈಡ್ ಮಾಡ್ಕೊಂಡು ಹೋಗಬೇಕು. ಅದು ಕಾಡು ದಾರಿ ಬೇರೆ, ನನಗೆ ಭಯ ಆಗುತ್ತೆಪ್ಪ. ಅದಕ್ಕೆ ಮುಂಚೆ ಹೋಗೋಣ. ಇವಾಗ ಟೈಮ್ ಇಲ್ಲಿ ಎಷ್ಟು ಗೊತ್ತಾ? ಮೂರು ಕಾಲು, ಹ್ಞೂ ಮೂರು ಇಪ್ಪತ್ತಾಗ್ತಾಯಿದೆ. ಬೇರೆ ನಮ್ಮೂರಲ್ಲಿ ಎಷ್ಟು ಗೊತ್ತಾ ಟೈಮು? ನೋಡಿ, ಹನ್ನೆರಡು ನಲವತ್ತೇಳು. ಇದೊಂದು ನಾನು ಟ್ರೈ ಮಾಡ್ಬೇಕು, ಝೂಸ್ ಕಾಫಿ. ನಾನು ಸಾಯಂಕಾಲ ಹೋಗ್ಬೇಕಾದ್ರೆ ಚೆಲಾಂಗಲ್ಲಿದೆ, ಸೊ ಅಲ್ಲೋಗಿ ಇನ್ನು ಏನು ತಿನ್ನೋಂಗಿಲ್ಲ ಅನಿಸುತ್ತೆ ನನಗೆ. ಜಾಸ್ತಿ ಆಚೆ ಕಡೆ ತಿಂದರೆ ಏನಾಗುತ್ತೆ ಗೊತ್ತಾ? ಪಿತ್ತ ಆಗಿಬಿಡುತ್ತೆ. I can feel it ನಾವು ಆ ಪಿತ್ತ ಆಗಿದೆ and I can feel it. So ಸಾಯಂಕಾಲ ಏನೂ ತಿನ್ನೋಕೆ ಹೋಗಲ್ಲ, ಝೂಸ್ ಕಾಫಿಗೆ ಹೋಗ್ಬಿಟ್ಟು ಅಲ್ಲೊಂದು ಲಾಸ್ಟ್ ಕಾಫಿ ಕುಡಿದ್ಬಿಟ್ಟು ಅಲ್ಲೇ ಏನಾದರೂ ಬ್ರೆಡ್ ಗಿಡ್ ಅಂತ ತಿಂತೀನಿ. ಸದ್ಯಕ್ಕೆ ಬನ್ನಿ ಹೋಗಿ ನಮ್ಮ ದನಾಂಗ್ ದನಾಂಗ್ ಈಗಲ್ ಈಗಲ್ನ ನೋಡೋಣ. ಆ ಈಗಲ್ ಹತ್ರ ಹೋಗಿ ನಾನು ನಿಮಗೆ ಅದು ಈಗಲ್ ನೋಡಿದ್ರೆ ಏನು ನೆನಪಾಗುತ್ತೆ ಅಂತ ನಾನು ಹೇಳ್ತೀನಿ ರೀ. ಅದೇ ಕಾಣ್ತಾ ಇದೆ ಈಗಲ್ಲು, ಎಷ್ಟು ದೊಡ್ಡದಾಗಿದೆ ಅಂದರೆ ಅಷ್ಟು ದೊಡ್ಡದಾಗಿದೆ. ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ನೀವೇ ನೋಡಿ ನೋಡಿ, ಅದ್ರ ಹಿಂದೆನೇ ಮಹಾ ಟವರ್. ಅದು ಒಂದು ಪ್ಯಾರಿಸ್ ಐಫಿಲ್ ಥರ ಐಫಿಲ್ ಟವರ್ ಥರ ಕಾಣ್ತಾ ಇದೆಯಲ್ಲ, ಅದು ಬಂದು ಮಹಾ ಟವರ್ ಅಂತ. ಸೊ ಹೆಂಗೆ ಕೆ ಎಲ್ ಅಲ್ಲಿ ಟವರ್ಗಳಿದೆ ಆ ಥರ ಇವರು ಒಂದು ಟವಲ್ನ ಚೀ ಟವಲ್ ಅಂತೀನಿ ಟವರ್ನ ಇಲ್ಲಿ ಕಟ್ಸಿದ್ದಾರೆ. ಬಟ್ ನಾನು ಎನಫ್ ಬಿಲ್ಡಿಂಗ್ ನೋಡ್ಬಿಟ್ಟಿದ್ದೀನಿ ಗುರು. I can not I can not not see one more building. Such a peaceful vibe. ಬಿಸಿಲಿಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರೋದು. ಈ ಬಿಸಿಲು ಬಾಯಿಗೆ ಮಣ್ಣಾಕ ಅದೆಷ್ಟು ಬಿಸಿಲು ಬರುತ್ತೋ. ನಾನು ಕುಡಿಯೋ ನೀರು, ಕಾಫಿ, ಟೀ ಎಲ್ಲ ಎವಾಪ್ರೇಟೇ ಆಗಿಬಿಡುತ್ತೆ ಬಾಡಿನಲ್ಲಿ. ಅಪ್ಪ ಏನೊಂದು ಫಿನಿಶಿಂಗಲ್ಲಿ ಈ ಈಗಲ್ನ ಕಟ್ಟಿದ್ದಾರೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಝೂಮ್ ಮಾಡಿ ತೋರಿಸ್ತೀನಿ, ಏನು ಸಕ್ಕತ್ತಾಗಿದೆ ಅಲ್ವಾ, next level. And this is like a sea. ಅದೇ ಮಹಾ ಟವರ್ ನಾನು ಹೇಳಿದ್ದು. ನಾನು ನಿಮ್ಗೆ ಹೇಳಿದೆ ಗೊತ್ತಾ, ಈ ಈಗಲ್ ಸ್ಟ್ಯಾಚುನ ನೋಡ್ತಾ ಇದ್ದರೆ ನಂಗೊಂದು ಸಾಂಗ್ ನೆನಪಾಗುತ್ತೆ ಅಂತ. ಯಾವುದಂತ ನೀವೇ ಹೇಳಿ ನೋಡೋಣ.
ಪ್ರಾಪರ್ ಕಿಚ್ಚ ಕಿಚ್ಚನ ಅಭಿಮಾನಿ ಆಗಿದ್ರೆ ನಿಮಗೆ ಗೊತ್ತಿರುತ್ತೆ ಈ ಹಾಡು ಯಾವುದು ಅಂತ. ಮನಸ್ಸೇ ಮನಸ್ಸೇ thank you, ಅದೇ ಸಾಂಗು. ನಾನು ನಿನ್ನೆ ಇಲ್ಲಿ ಬರುವಾಗಿಂದನೂ ಅದನ್ನೇ I was like humming that song only. ಆ ಸಾಂಗ್ ಪೂರ್ತಿ ಇಲ್ಲೇ ಶೂಟ್ ಮಾಡಿರೋದು. ಈ ಈಗಲೂ ಕಾಣುತ್ತೆ. ಆ್ಯಂಡ್ ಅಲ್ಲೊಂದು ಬೋಟ್ ನಿಲ್ಲಿಸ್ಬಿಟ್ಟು ಅದರಲ್ಲೂ ಶೂಟ್ ಮಾಡಿದ್ದಾರೆ. ಆವಾಗ ಮಹಾ ಟವರ್ ಇರಲಿಲ್ಲ, I don't think so ಇತ್ತು ಅಂತ. ಆ ವೀಡಿಯೋ ಅಂತೂ ನಾನೆಲ್ಲೂ ನೋಡಿಲ್ಲ ಆ ಸಾಂಗಲ್ಲಿ. But I am so happy. ನಮ್ಮ ಬಾಸ್ ಬಂದಿದ್ದ ಜಾಗಕ್ಕೆ ನಾನು ಬಂದಿದ್ದೀನಿ. ನಮ್ಮ ಬಾಸ್ ಇಲ್ಲಿ ಓಡಾಡಿರ್ತಾರೆ, ನಮ್ಮ ಬಾಸ್ ಇಲ್ಲಿ ಕುತ್ಕೊಂಡಿರ್ತಾರೆ. ಮೇಲೆ ನಾವು ಹತ್ತಿ ಹೋಗಿ ಈಗಲ್ನ ನೋಡ್ಬೋದು. ಸೊ ನಾವು ಹೋಗಿ ಹತ್ರದಿಂದ ನೋಡೋಣ ಹೆಂಗಿದೆ ಅಂತ. ಅಯ್ಯೋ, ನನ್ನ ಕ್ಯಾಮ್ರಾನು ಹಾಂ ಅದ್ರ ಮೇಲೆ ಹತ್ತಂಗಿಲ್ಲ, ಬಟ್ ಅಲ್ಲಿ ತನಕ ಹತ್ತಬಹುದು. ಹಬ್ಬ ಏನು ಸಕ್ಕತ್ತಾಗಿದ್ದಾರೆ ನೋಡಿದ್ರು. ಹಬ್ಬ ಇಲ್ಲಿಂದ ವ್ಯೂ ನೆಕ್ಸ್ಟ್ ಲೆವೆಲ್ ಇದೆ. ಕ್ಲೋಸಪ್, ವಾವ್, ಸಕ್ಕತ್ತಾಗಿದೆ ಅಲ್ವಾ? ಏನು ಮ್ಯಾಗ್ನಿಫಿಸೆಂಟಾಗಿ ಕಟ್ಟಿದ್ದಾರೆ ಚಿಂದಿ. ಗೈಸ್ ನೋಡಾಯಿತು. ಒಂದು ಡಾನ್ಸ್ ವೀಡಿಯೋ, ಯಾಕೆ ಇಷ್ಟು ಕಪ್ಪಗೆ ಬೀಳ್ತಾಯಿದ್ದೀನಿ? ಹಾಂ, ಒಂದು ಡಾನ್ಸ್ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಕೆಟ್ಟದಾಗಿ ಬರ್ತಾಯಿದೆ. ಯಾರಾದರೂ ತೆಗಿಬೇಕು. ಆ್ಯಕ್ಟಿವ್ ಟ್ರ್ಯಾಕಿಂಗ್ ಆನಲ್ಲಿ ಇದೆ ಆಯಿತಾ, ಬಟ್ ಏನಂದರೆ ಎಕ್ಸ್ಪೋಜರ್ ನನ್ನ ಹಿಂದೆಗಡೆ ಇರೋದ್ರಿಂದ ಫುಲ್ ಕಪ್ಪಗೆ ಬೀಳ್ತಾಯಿದ್ದೀನಿ. ಒಳ್ಳೆ ನಾನು ನೆರಳು ಡಾನ್ಸ್ ಮಾಡೋ ಥರ ಇದೆ. ಅದಕ್ಕೇ ಯಾಕೆ ಸುಮ್ಮನೆ why to embarrass myself ಅಂತ ಹೊರಡ್ತಾಯಿದ್ದೀನಿ. ಹೊರಡ್ತೀನಿ, ಇನ್ನೇನು ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಯಿತು. ನಾನು ಹೋಗೋ ಅಷ್ಟರಲ್ಲೇ ನಾಲ್ಕು ಮುಕ್ಕಾಲು ಐದು ಗಂಟೆ ಆಗಿಬಿಡುತ್ತೆ. ಸೊ ಹೋಗಿ ಶಿಲಾಂಗ್ ಏರಿಯಾದಲ್ಲಿ ಸ್ವಲ್ಪ ಚಿಲ್ ಔಟ್ ಮಾಡಿ ಆಮೇಲೆ I go back to my room. ಇನ್ನೂ ನಾನು ಪ್ಯಾಕಿಂಗೇ ಮಾಡಿಲ್ಲ, ಪ್ಯಾಕಿಂಗ್ ಬಗ್ಗೆ ಯೋಚನೆನೂ ಮಾಡಿಲ್ಲ. ಸೊ ಇವಾಗ ಹೋಗಿ ಪ್ಯಾಕಿಂಗ್ ಮಾಡಬೇಕು ಅಷ್ಟೇ ಅನ್ಸುತ್ತೆ, ಬೇರೇನೂ ತೊಗೊಳೋದಿಲ್ಲ. ಮೈಲೋ ತೊಗೋಬೇಕು. ನಿನ್ನೆ ಝಾನಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು ಹಂಗೇನು ಲಿಮಿಟ್ ಇಲ್ಲ ಮೈಲೋ ಮೇಲೆ ಅಂತ ಹೇಳಿದ್ರು. So I think I'm going to buy some more Milo. ನನ್ನ ಫ್ರೆಂಡ್ ಒಬ್ಬರು ಕೇಳಿದ್ದಾರೆ, ನಂಗೆ ಬರೀ ಟೂ ಹಂಡ್ರೆಡ್ ಗ್ರಾಮ್ಸ್ ಸಿಕ್ತು. ನೀವು ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದರೆ ನಾನು ಪೆಂಟಾಲಿಂಗ್ ಸ್ಟ್ರೀಟ್ಗೆ ಹೋಗೋಕ್ಕೆ ಮುಂಚೆ ಒಂದು ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿ ಐದು ರಿಂಗೇಟ್ಗೆ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಸಿಕ್ ಫೈ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅನಿಸುತ್ತೆ, ತೊಗೊಂಡ್ಬಿಡ್ಬೇಕಾಗಿತ್ತು. ಬಟ್ ಏನು ಮಾಡೋದು, ಮತ್ತೆ ಆ ರೋಡಿಗೆ ನಾನು ಹೋಗಲೇ ಇಲ್ವಲ್ಲ. ಅದಕ್ಕೆ ನಾವು I will go and buy only Milo, ಬೇರೇನಿಲ್ಲ, ಎಲ್ಲ ಚಾಕ್ಲೇಟ್ಸ್ ಎಲ್ಲ ತೊಗೊಂಡಿದ್ದೀನಿ. ಅದರಲ್ಲಿ ಮುಕ್ಕಾಲು ಭಾಗ ಚಾಕ್ಲೇಟ್ ನನಗೊಬ್ಳಿಗೇ. ಇಲ್ಲಿದ್ದು ಲಿಟ್ರಲಿ ನನಗೇನೂ ಟ್ರೈ ಮಾಡೋಕ್ಕಾಗಿಲ್ಲ ಚಾಕ್ಲೇಟ್ಸ್ನ. ಅದಕ್ಕೇ ಮನೆಗೆ ಹೋಗಾದರೂ ಟ್ರೈ ಮಾಡೋಣ ಅಂತ ಒಂದಷ್ಟು ಚಾಕ್ಲೇಟ್ ತೊಗೊಂಡಿದ್ದೀನಿ. Dark chocolates, Dairy Milk chocolates ಎಲ್ಲನೂ.
ಮ್ಯಾನುಫ್ಯಾಕ್ಚರರ್ ಇಲ್ಲೇ ಇರೋದ್ರಿಂದ ಆ್ಯಂಡ್ ಆಲ್ಸೋ ಇವ್ರದ್ದು ರೇಷಿಯೋ ಆಫ್ ಇಂಗ್ರೀಡಿಯೆಂಟ್ಸ್ ಡಿಫ್ರೆಂಟ್ ಇರುತ್ತಲ್ಲ, ಅದಕ್ಕೇ ಲಾಟ್ ಟೇಸ್ಟಿಯರ್ ಆಗಿರುತ್ತೆ. ಚಾಕ್ಲೇಟ್ಸ್ ಆಗಲಿ ಕ್ರೀಮಿ ಆಗಿರುತ್ತೆ, ಚಾಕ್ಲೇಟ್ಸ್ ಆಗಲಿ ಮೈಲೋ ಆಗಲಿ. ಮೈಲೋ ನಮ್ಮೂರಲ್ಲೂ ಇವಾಗ ಸಿಗುತ್ತೆ, ಟೆಟ್ರಾ ಪ್ಯಾಕಲ್ಲಿ ಜ್ಯೂಸ್, ರಾ ಜ್ಯೂಸ್ ಥರ ಸಿಗುತ್ತೆ. ಬಟ್ ಇಲ್ಲಿ ಎಕ್ಸ್ಟ್ರಾ ಸ್ಪೆಷಲ್, ಎಕ್ಸ್ಟ್ರಾ ಚೆನ್ನಾಗಿರುತ್ತೆ ಅಷ್ಟೇ, ಅದಕ್ಕೆ ತಗೊಂಡೋಗ್ಬೇಕು. ನಾವೇ ಹೋಗ್ತಾ ಮಿಯನ್ ಅನ್ನೋ ಒಂದು ಇಲ್ಲಿ ಸೂಪರ್ ಮಾರ್ಕೆಟ್ ಇದೆ, which is also duty free. So ಅದನ್ನು ನೋಡಿದೆ, I thought ಇಲ್ಲೇ ತೊಗೊಂಡು ಹೋಗೋಣ, ಸೊ that ನಮ್ಮ ಸ್ಟೇ ಹತ್ರ ನಿಲ್ಸೋದಿರಲ್ಲ, ನಾವು ಝೂಸ್ ಕಾಫಿಗೆ ಹೋಗಿ ಕಾಫಿ ಕುಟ್ಬಿಟ್ಟು ಸೀದಾ ರೂಮ್ಗೆ ಹೋಗ್ಬೋದು ಅಂತ. ಆ್ಯಂಡ್ ದೊಡ್ಡ ಬಿಲ್ಡಿಂಗ್ ಥರ ಇದೆ ಇದು, ಸೊ ಮೋಸ್ಟ್ಲಿ ಆಪ್ಷನ್ಸ್ ಕೂಡ ಜಾಸ್ತಿ ಇರುತ್ತೆ, which is good and bad thing. But anyways ಹೋಗಿ ನೋಡೋಣ ಬನ್ನಿ. Is how the place is. Full ಒಳ್ಳೆ ಮಾರ್ಟ್ ಥರ ಇದೆ, ಬಟ್ಟೆ ಇದೆ, ಏನು ಶಾಂಪೂಯಿಂದ ಹಿಡಿದು ಎಲ್ಲನೂ ಕಾಣ್ತಾ ಇದೆ. ಆ್ಯಂಡ್ ಎಲ್ಲದ್ರ ಮೇಲೂ ಆಫರ್ ಆಫರ್ ಪ್ರೈಸ್ ಹಾಕಿದ್ದಾರೆ. ನಾವು ಸೀದಾ ಏನು ಸೆಕ್ಷನ್ಗೆ ಮರ್ತೋದೆ, ಏನು ಮೈಲೋ ಸೆಕ್ಷನ್ಗೆ ಹೋಗೋಣ, ಬೇರೆ ಏನು I don't think so ತೊಗೋಬೋದು ಇಲ್ಲಿ ಅಂತ. ಸೊ ಯಾ, ಇಲ್ಲಿ ನೋಡಿ ಡಿಟರ್ಜೆಂಟ್ಸ್ಗೆ ಅಂತಲೇ ಎಷ್ಟು ಸೆಕ್ಷನ್ಸ್ ಇದೆ. ಆ್ಯಂಡ್ then ಇದೆಲ್ಲ ನಮ್ಮೂರಲ್ಲಿ ಸಿಗುತ್ತಾ? ಹ್ಞೂ ನಿವಿಯಾ ಅವ್ರದ್ದು ಬಾಡಿ ಲೋಷನ್. ಇಲ್ಲಿ ಲಾರಿಯಲ್ ನಾನು ಯೂಸ್ ಮಾಡೋದು ಲಾರಿಯಲ್ ಆಯಿತಾ, ಹೇರ್ ಪ್ರಾಡಕ್ಟ್ಸು ಅಂದರೆ ಕ್ರೀಮ್ ಅದೆಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅವ್ರ packing packaging. But I can take it home, ಏನು ಮಾಡೋದು? ಹ್ಞೂ ಇವಾಗ we came into masala ಗಿಸಾಲೆ ಸೆಕ್ಷನ್. ಎಷ್ಟು ಡಿಫ್ರೆಂಟ್ ಎಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಓರಿಯೋ ಇದೆ ನೋಡಿ. And the packaging was also so different. Three ringgit ಅಂತೆ, ತೊಗೊಳ್ಳ. ನ್ಯೂಯಾರ್ಕ್ ಚೀಸ್ ಕೇಕ್ ಒಂದು ತೊಗೋತೀನಿ. ಆ್ಯಂಡ್ ಡಬಲ್ ಸ್ಟಫಿಂಗ್ ನೆಪೋಲಿಯನ್. ಬರೀ ಬೇಡ್ದಿರೋ ಕೆಲಸ, ಬರೀ ಬೇಡ್ದಿರೋ ಕೆಲಸ. ಚಿಪ್ಸ್ ಇದೆ ಆಯಿತಾ, ಇದು ಆ್ಯಕ್ಚುಲಿ ನೋಡೋಕೆ ಚೆನ್ನಾಗಿದೆ, ಇದು ಒಂದೇ ಒಂದು ತೊಗೋತೀನಿ. ಈ ಥರ ಅಟ್ರಾಕ್ಟಿವ್ ಸೆಕ್ಷನ್ಸ್ ಇಟ್ಟರೆ ನಾವೇನು ಮಾಡೋಕ್ಕಾಗತ್ತೆ? ಫಸ್ಟೇ ನಮ್ಮ ಹಾರ್ಟ್ ಫುಲ್ ವೀಕ್, ಅದು ತಿನ್ನೋದ್ರಲ್ಲಿ, ಅದು ಕುರುಕ್ ತಿಂಡಿನಲ್ಲಿ. ಇಲ್ಲಿಂದ ಒಂದು ಟೀ ಪೌಡರ್ ತೊಗೊಂಡು ಹೋಗ್ಲಾ ಅಂತ. ನಮ್ಮಮ್ಮ ಯಾಕೆ ತಂದೆ, ಯಾಕೆ ತರಕೋದೆ, ಚೆನ್ನಾಗಿಲ್ಲ ಅಂದ್ಬಿಟ್ರೆ. ಪೌಡರ್ ಬೇಕು ನನಗೆ, ಸ್ಯಾಶೇಸ್ ಬೇಡ. ಇಲ್ಲೆಲ್ಲ ಸ್ಯಾಶೇಸ್ ಇದೆ. Oh my god, look at look at the behind, full Milo Milo ಪಗ್ಲು ಇನ್ನು ಮೈಲೋ ಸೆಕ್ಷನ್. ನೋಡೋಣ ಯಾವ್ದು ತೊಗೊಂಡು ಹೋಗೋದು ಅಂತ. ಹೋಲ್ ಗ್ರೈನ್ ಸೀರಿಯಲ್ ಅಂತೆ, ತಿಂತಾರೆ ಅದೇ ಜಂಕು, ಅದರಲ್ಲಿ ಇದು ಬೇರೆ ಯಾಕೆ. ಇದು ಕ್ರಂಚ್ ಚೆನ್ನಾಗಿರುತ್ತೆ ಒಂಥರ, ಏನಂತಾರೆ Milo flavour with crunchy crunchy. So I take this. It's I think four nine four ringgit ninety cents.
ಅಷ್ಟೇ ಗೈಸ್, ತೊಗೊಳೋದೆಲ್ಲ ತೊಗೊಂಡಿದ್ದಾಯಿತು. ಇವಾಗ ಸೀದಾ ಝೂಸ್ ಕಾಫಿಗೆ ಹೋಗೋಣ. ಇನ್ನೇನಾದ್ರು ಎಕ್ಸ್ಟ್ರಾ ತೊಗೊಂಡ್ರೆ ಕಸ್ಟಮ್ಸ್ ಅವ್ರು ನಾನು ಸ್ಮಗ್ಲಿಂಗ್ ಮಾಡ್ತಾಯಿದ್ದೀನಿ ಅಂತ ಹಾಕೋತಾರೆ ಒಳಗಡೆ. ಅಷ್ಟು ತೊಗೊಂಡ್ಬಿಟ್ಟಿದ್ದೀನಿ ಎಲ್ಲನೂ ಒಂದೊಂದು ಲೈಕ್ ಏನಂತಾರೆ ತಿಂಡಿಗಳು ನಮ್ಮೂರಲ್ಲಿ ಏನು ಸಿಗಲ್ಲ ಆ ಥರ ತಿಂಡಿಗಳು ತೊಗೊಂಡಿದ್ದೀನಿ. ಸೊ ಯಾ, ಇವಾಗ ಅದು ಪ್ಯಾಕ್ ಮಾಡೋದ್ರಲ್ಲೇ ಇರೋದು. That is the headache after going to the room. ಅದನ್ನ ನೋಡೋಣ ಹೆಂಗೆ ಪ್ಯಾಕ್ ಮಾಡೋದು ಏನು ಮಾಡೋದು ಅಂತ. ಇವಾಗ ಸದ್ಯಕ್ಕೆ let's go. ಇಲ್ಲಿಂದ ಫಾರ್ಟಿ ಮಿನಿಟ್ಸ್ ಆಗುತ್ತೆ. ಆಲ್ರೆಡಿ ಟೈಮ್ ನಾಲ್ಕು ಗಂಟೆ ಆಗೋಗ್ಬಿಟ್ಟಿದೆ. ಸೌಂಡ್ ಕೇಳ್ತಾ ಇದೆಯಾ? ಬರ್ಡ್ಸ್ ಕ್ರಿಪ್ಪಿಂಗ್ ಮಾಡೋ ಸೌಂಡ್ ಕೇಳ್ತಾ ಇದೆ, ಈವ್ನಿಂಗ್ ಸೌಂಡು. ಸೊ ಅಷ್ಟರಲ್ಲಿ ಹೋಗಿ ಸೇರ್ಕೊಳ್ಳೋಣ ರೂಮ್ನ. Okay guys, I reached ಚೆನ್ನಾಗಿ ರೀಚ್ ಆಗಿಬಿಟ್ಟು ಬಾಯಾರಿಕೆ ಆಗ್ತಾಯಿತ್ತು, ನೀರು ಕುಡಿಯೋಣ ಅಂದ್ಕೊಂಡೆ. ಬಟ್ then I thought ತುಂಬ ಕಮ್ಮಿ ಟೈಮ್ ಇದೆ, ಒನ್ ಲಾಸ್ಟ್ ಐಸ್ ಕ್ರೀಮ್ ಯಾಕೆ ಟ್ರೈ ಮಾಡ್ಬೋದು, one last second one, because ಹೋಗಬೇಕಾದ್ರೆ ನಾನು ಕಿಟ್ ಕ್ಯಾಟು ತಿನ್ಬೇಕಂತಿದ್ದೀನಿ. I don't know, ನನ್ನ ಬಾಡಿ ಫುಲ್ ಕನ್ಫ್ಯೂಸ್ ಆಗಿಬಿಡುತ್ತೆ ಇವತ್ತು. ಬಟ್ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಮ್ಮ, this is the last day. So Dairy Milk ice cream try ಮಾಡೋಣ. ಹಾಂ, ಹ್ಞೂ ಹ್ಞೂ ಸಕ್ಕತ್ತಾಗಿದೆ. ನಾನು ಯಾವಾಗಲೂ ಡೈರಿ ಮಿಲ್ಕ್ನ ಮೆಲ್ಟ್ ಮಾಡೇ ತಿಂತೀನ, ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲ್. ಸೊ ಇದು ಅದೇ ಥರ ಇದೆ, ಒಳಗಡೆನೂ ಒಂದು ಲೇಯರ್ ಆಫ್ ಚಾಕ್ಲೇಟ್ ಹಾಕಿದ್ದಾರೆ ನೋಡಿ, ಡಬಲ್ ಲೇಯರ್ ಇದೆ. ಇದನ್ನೇ ನಾನು ಮೋಸ್ಟ್ಲಿ ಮಿಸ್ ಮಾಡ್ಕೊಳ್ಳೋದು, ತುಂಬ ಮಿಸ್ ಮಾಡ್ಕೊಳ್ಳೋದಿದೆ. Ice creams, different kinds of chocolates, dark chocolates, greenery. ನಾನು ಅಲ್ಲಿಂದ ಓಡಿಸ್ಕೊಂಬರ್ಬೇಕಾದ್ರೂ ಅಂದ್ಕೊಂಡೆ, ನಾವು ದಿನಾ ಗಾಡಿ ಓಡಿಸ್ತೀವಿ, ಈ ಥರ ಗ್ರೀನ್ರಿಲಿ ಯಾವ ಥರ ಓಡಿಸಿರ್ತೀವ? ಒಂದು ಫಿಫ್ಟೀನ್ ಟ್ವೆಂಟಿ ಕಿಲೋಮೀಟರ್ಸ್ ಬರೀ ಗ್ರೀನರಿಲೇ, ಕಣ್ಣೆಲ್ಲ ತಂಪಾಗೋಗಿರುತ್ತೆ ನಂದು. ದಿನ ಸ್ಕ್ರೀನ್ ನೋಡಿ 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 ಇಷ್ಟು ಗ್ರೀನರಿ ನೋಡಿದಾಗ ನನ್ನ ಫುಲ್ ನನ್ನ ಬ್ರೈನೇ ಕನ್ಫ್ಯೂಸ್ ಆಗಿಬಿಟ್ಟಿರುತ್ತೆ, ಏನು ಇವಳು ಆ್ಯಕ್ಚುಲಿ ನಮ್ಮನ್ನ ಡಿಟಾಕ್ಸ್ ಮಾಡ್ತಾಯಿದ್ದಾಳ ಅಂತ. ಮ್ಯೂಸಿಕ್ ಜಾಸ್ತಿ ಆಗೋಯ್ತು. ಐಸ್ ಕ್ರೀಮ್ ತಿನ್ಬಿಟ್ಟು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡು ಆಮೇಲೆ ನಾನು ಝೂಸ್ ಕೆಫೆ ಹೋಗೋದಾ ಅಥವಾ ಸನ್ರೈ ಸನ್ಸೆಟ್ ನೋಡೋಕೆ ಹೋಗೋದಾ ನೋಡ್ತೀನಿ. ಇವಾಗಿನ್ನ ಐದು ಕಾಲು ನೋಡಿ, ಇಲ್ಲಿ ಸನ್ಸೆಟ್ ಆಗೋದು ಏಳು ಗಂಟೆ. ಆಚೆ ಹೋದರೆ ಸಿಕ್ಕಾಪಟ್ಟೆ ಹ್ಯೂಮಿಡ್ ಬಿಸಿಲು, ಅದಕ್ಕೆ ಇಲ್ಲೇ ನೆಮ್ಮದಿಯಾಗಿ ಕೂತಿರ್ತೀನಿ ಒಂದು ಸ್ವಲ್ಪ ಹೊತ್ತು. ಅದ್ರಾಗೂ ಮಾಲಲ್ಲಿ ಸುಮ್ಮನೆ ಕೂತಿದ್ದು, ಆಮೇಲೆ ಹೋಗಿ ವ್ಯಾಟ್ಸನ್ಸ್ ಥರನೇ ಗಾರ್ಡಿಯನ್ ಅಂತ ಒಂದು ಅಂಗಡಿ ಇತ್ತು, ಅಲ್ಲೋಗಿ ಶಾಪ್ ಮಾಡಿದೆ. ಹೇರ್ ಕ್ರೀಮ್ ಒಂದು ಶಾಪ್ ಮಾಡಿದೆ, ಲಾರಿಯಲ್ ಅವ್ರದ್ದು. ನಾನು ಅವ್ರದ್ದೇ ಬ್ರ್ಯಾಂಡ್ ಯೂಸ್ ಮಾಡೋದ್ರಿಂದ ಅವ್ರದ್ದೇ ಕ್ರೀಮ್ ಯೂಸ್ ಮಾಡೋಣ ಅಂತ ತೊಗೊಂಡೆ. ಒನ್ ಫಿಫ್ಟಿ ಎಮ್ ಎಲ್ದು ಅದು ಅಲೋ ಮಾಡ್ತಾರಂತೆ ಫ್ಲೈಟಲ್ಲಿ. ಆ್ಯಂಡ್ ನನ್ನ ಫ್ರೆಂಡ್ಗೊಬ್ರಿಗೆ ಮತ್ತು ನಿಮಗೆ ಇಬ್ರಿಗೂ ಪರ್ಫ್ಯೂಮ್ ತೊಗೊಂಡೆ ಅಷ್ಟೇ. ಇವಾಗ ಸಿಕ್ಸ್ ಥರ್ಟಿ ಟೈಮು. ಇವಾಗ ಝೂಸಲ್ಲಿ ಕಾಫಿ ತೊಗೊಂಡು ನಾವು ಬೀಚ್ಗೆ ಹೋಗಿ ಒಂದು ಲಾಸ್ಟ್ ಸನ್ಸೆಟ್ ನೋಡಿಬಿಟ್ಟು ಹೋಗೋಣ ರೂಮ್ಗೆ. ಪ್ಯಾಕಿಂಗ್ ಮಾಡ್ಬೇಕು, ಪ್ಯಾಕಿಂಗ್.
ಇಲ್ಲಿ ಮೋಸ್ಟ್ಲಿ ಕಲ್ಚರಲ್ ಕಲ್ಚರಲ್ ಶಾಕ್ ಏನಾಗುತ್ತೆ ಗೊತ್ತಾ? ಕಲ್ಚರಲ್ ಶಾಕ್ಗಿಂತ ಏನು ಗುರು ಇವ್ರು ಇಷ್ಟು ಮಾಡಲ್ವಾ ಅಂತ ಅನ್ಸೋದು ನೀರು ಕೊಡದೇ ಇರೋದು. ಯಾವುದೇ ರೆಸ್ಟೋರೆಂಟ್ಗೆ ಹೋಗಿ, ಯಾವುದೇ ಕಾಫಿ ಶಾಪ್ಗೆ ಹೋಗಿ, ಎಲ್ಲ ಕಡೆನೂ ನೀರನ್ನ ಪೇ ಮಾಡಿ ತೊಗೋಬೇಕು. ನಾನು ಕೋಲಾಲಂಪುರಲ್ಲಿದ್ನಲ್ಲ, ಅಲ್ಲಿ ಇದ್ದಿದ್ದಂಥ ಒಂದು ಸೂಪರ್ ಮಾರ್ಟ್ ಇತ್ತಲ್ಲ ಬಿಲ್ಲ ಬಿಲ್ಲ, ಅಲ್ಲಿ ಫೋರ್ ರಿಂಗೆಟ್ಸ್ ಕೊಡಬೇಕಾಗಿತ್ತು ಫಿಫ್ ಫೈವ್ ಹಂಡ್ರೆಡ್ ಎಮ್ ಎಲ್ ನೀರು ನೀರಿಗೆ. ಅದೇ ನಾನು ಸೆವೆನ್ ಇಲೆವೆನ್ಗೆ ಹೋದರೆ ಒನ್ ಆರ್ ಟೂ ರಿಂಗೆಟ್ಸಲ್ಲಿ ಬರ್ತಾಯಿತ್ತು. ಇಲ್ಲೂ ಅಷ್ಟೇ, ಬೇರೆ ಕಡೆ ತೊಗೊಂಡ್ರೆ ನೀರನ್ನ ಒಂದು ತ್ರೀ ಫೋರ್ ರಿಂಗೆಟ್ಸ್ ಆಗುತ್ತೆ. ಬಟ್ ನಿನ್ನೆ ಝಾನ್ಗೆ ಹೋಗಿ ತೊಗೊಂಡನಲ್ಲ, ದೊಡ್ಡ ಬಾಟ್ಲು ತೊಗೊಂಡ್ರೆ ಎರಡು ಲೀಟ್ರದ್ದು, ಒನ್ ಪಾಯಿಂಟ್ ಫೈವ್ ಲೀಟರ್ದು, ಅದು ಒನ್ ರಿಂಗೆಟ್ ಏಯ್ಟಿ ಸೆಂಟ್ಸ್ ಏನೋ ಆಯಿತು. ಸೊ ಅದೊಂದು ಸ್ವಲ್ಪ ನಾವು ಪ್ರಿಪೇರ್ ಆಗಿ ಬರಬೇಕು. I know ಏನು ಒಂದು ನೀರು ಕೊಡಲ್ವಾ ಇವರು ಅಂತ ಅನಿಸುತ್ತೆ, but it is what it is. ನಮ್ಮ ಕಡೆ ಎಲ್ಲ ರೆಸ್ಟೋರೆಂಟಿಗೆ ಬಂದ ತಕ್ಷಣ ಆರ್ಡರ್ ತೊಗೊಳಕ್ಕೆ ಮುಂಚೆನೇ ನೀರು ಕೇಳ್ಬಿಟ್ಟು ಕೊಡ್ತೀವಿ. ಬಟ್ ಇವತ್ತು ನೋಡಿ ಹಠ ಮಾಡಿ ಕೇಳಿ ಈಸ್ಕೋಬೇಕಾಯ್ತು ನೀರನ್ನ. ನಂಗೆ ಬಾಟ್ಲು ಬೇಡ ಅಂದರೆ ಆ ಪುಣ್ಯಾತ್ಮಂಗೆ ಅರ್ಥ ಆಗ್ತಾಯಿಲ್ಲ. ಕೊನೆಗೆ ಯಾರೋ ಒಂದು ಹುಡುಗಿ ಅರ್ಥ ಮಾಡ್ಕೊಂಡು ಒಂದು ಕಪ್ಪಲ್ಲಿ ನೀರು ಕೊಟ್ಟಳು. ಕಾಫಿ ಟ್ರೈ ಮಾಡೋಣ. ನಾನು ಚಾಕ್ಲೇಟ್, ಆಸ್ಟ್ರೇಲಿಯನ್ ಚಾಕ್ಲೇಟ್ ಅಮೆರಿಕಾನೋ ಏನೋ ತೊಗೊಂಡಿದ್ದೀನಿ. Let's try. ಹ್ಞೂ so good. Dark chocolate ಹಾಕಿದ್ದಾರೆ, ಅದ್ರ ಜೊತೆ ಮಿಲ್ಕ್ ಇದೆ, ಸಖತ್ ಟೇಸ್ಟಿಯಾಗಿದೆ, ನೆಕ್ಸ್ಟ್ ಲೆವೆಲ್ ಟೇಸ್ಟ್. ಇವಾಗ ಸಿಕ್ಸ್ ತರ್ಟಿ ಸಿಕ್ಸ್ ಆಗಿದೆ ಟೈಮು. ಇವಾಗ ಈ ಕಾಫಿ ಕುಡ್ಬಿಟ್ಟು ಹೋಗಿ ಸನ್ಸೆಟ್ ನೋಡ್ಬಿಟ್ಟು ಹೋಗಿ ಸನ್ಸೆಟ್ ನೋಡ್ಬಿಟ್ಟು ರೂಮ್ಗೆ ಹೋಗಿ ಪ್ಯಾಕ್ ಮಾಡಿ ದವಾಕೊಳ್ಳೋದೆ. ಸಖತ್ತಾಗಿದೆ. ಹಾಂ, one last sunset before I leave. I am going to miss this place so much. ಬರಬೇಕಾದ್ರೆ ಸಿಕ್ಸ್ ಡೇಸ್ ಹೋಗ್ತಾ ಇದ್ದೀನ ಅನ್ನಿಸ್ತಾ ಇತ್ತು. ಆ ಸಿಕ್ಸ್ ಡೇ ಆ ಸಿಕ್ಸ್ ಡೇಸ್ ಅದು ಹೆಂಗೆ ಮುಗೀತು ಗೊತ್ತೇ ಆಗಲಿಲ್ಲ. ನಾಳೆ ಎಷ್ಟೊತ್ತಲ್ಲಿ ನಮ್ಮ ಮನೇಲಿ ಮುದ್ರಕೊಂಡು ಮನ್ಗಿರ್ತೀನಿ. I still can't believe six days of this trip has been soulful, nothing less than a roller coaster. ಎಷ್ಟೊಂದು ದಿನ ಮನೆಗೆ ಹೋಗ್ಬಿಡೋಣ ಅನ್ನಿಸ್ತಾಯಿತ್ತು, ಎಷ್ಟೊಂದು ದಿನ ಯಾಕೆ ಬಂದಿದ್ದೀನಿ ಅನ್ನಿಸ್ತಾಯಿತ್ತು, ಎಷ್ಟೊಂದು ದಿನ ಏನೇನೋ ಅನಿಸಿದೆ. But it's all worth it. ಏನೂ ಮಾಡೋಕ್ಕಾಗಲ್ಲ. ನಮ್ಮ ಕಂಫರ್ಟ್ ಸ್ಪೇಸ್ಗಿಂತ ಆಚೆ ಹೋಗಿ ನಾವೇನಾದರೂ ಅನ್ಕಂಫರ್ಟಬಲ್ ಮಾಡ್ತೀವಿ ಅಂತಂದರೆ ಇದೆಲ್ಲ ಕ್ವೆಶನ್ಸ್ ಇದ್ದಿದೆ. ಅದನ್ನೆಲ್ಲ ಪಾರ್ ಮಾಡಿ ನಾವು ಅದನ್ನು ಅದೊಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ತೀವಲ್ಲ, ಅದಕ್ಕಿಂತ ಸಮಾಧಾನ ಮನ್ಸಿಗೆ ಬೇರೆ ಏನೂ ಅನಿಸಲ್ಲ. ಎರಡೆರಡು ಕಡೆ ಸನ್ಸೆಟ್ ಆಗ್ತಾಯಿದೆ ನೋಡಿ, ಅಲ್ಲಿ ಮೌಂಟೇನ್ ಮಧ್ಯದಲ್ಲಿ ಆ್ಯಂಡ್ ಇಲ್ಲಿ ಏನು ಸಖತ್ ವ್ಯೂ ಇದೆ. ಒನ್ ಲಾಸ್ಟ್ ಟೈಮ್ ಲಂಕಾವಿಯ ನೀರಲ್ಲಿ ನಮ್ಮ ಕಾಲನ್ನ ಅದ್ದಿ ಹೊರಡೋಣ ಮನೆ ಕಡೆಗೆ.
ಕಾಲು ಇಡ್ತಿದ್ದಂಗೆ ಈ ಥರ ಒಪ್ಪೋ ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ. ಏನು ನಿನ್ನೆ ಫುಲ್ ಮೂನ್ ಇತ್ತು ಅಂತನಾ ಏನಂತ ಗೊತ್ತಿಲ್ಲ, ತುಂಬ ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ.
ಇಲ್ಲಿ ಟೈಮು ಏಳು ಗಂಟೆ. ಹೆಂಗಿದೆ ನೋಡಿ, Milky mist morning. Cab book ಮಾಡಿದ್ದೀನಿ, ಇನ್ನೇನು ಎರಡು ನಿಮಿಷದಲ್ಲಿ ಬರುತ್ತೆ. ಬಂದ ತಕ್ಷಣ ಹೋಗೋಣ ಏರ್ಪೋರ್ಟ್ ಕಡೆಗೆ. ವಿಷಯ ಏನಂದರೆ ಇವಾಗಿನ್ನ ಏಳುವರೆ ಇರಲಿ, ಫುಲ್ ಖಾಲಿ ಏರ್ಪೋರ್ಟು. ಲೈಕ್ ಲಿಟ್ರಲಿ ನೊಣ ಹೊಡಿತಾ ಇದೆ ಏರ್ಪೋರ್ಟು, ಆ ಥರ ಜನನೇ ಇಲ್ಲ. ನಾನು ಫಸ್ಟ್ ಲೆವೆಲ್ ಚೆಕ್ ಇನ್ ಏನಿರುತ್ತೆ ಅದನ್ನು ಮುಗಿಸ್ಕೊಂಡು ಬಂದು ನೋಡಿದ್ರೆ ಆ ಏರ್ಲೈನ್ಸ್ದು ಪೋರ್ಟ್ ಇರುತ್ತಲ್ಲ, ಆ ಪೋರ್ಟ್ ಹತ್ರನೂ ಜನ ಎಲ್ಲ ಯಾರೂ ಇಲ್ಲ. ಸೊ ಅದ್ರ ಮೇಲೆ ಬರೆದಿದೆ ಸಿಕ್ಸ್ಟಿ ಮಿನಿಟ್ಸ್ ಬಿಫೋರೇ ಓಪನ್ ಆಗೋದಂತೆ ಕೌಂಟರು. ಆ್ಯಂಡ್ ಅಲ್ಲಿ ತನಕ ಕುತ್ಕೊಂಡು ಕಾಯಬೇಕಂತೆ. ಸಿಕ್ಸ್ಟಿ ಮಿನಿಟ್ಸ್ ಬಿಫೋರ್ ಅಂತ ಅಂದರೆ I think nine ಥರ್ಟಿಗೆ. ಎರಡು ಅವರ್ ನಾನು ಏನು ಮಾಡಲಿ ಇವಾಗ? ಬೇಗ ಬಂದರೆ ಇದೆಲ್ಲ ಮುಗಿಸ್ಕೋಬೋದು ಅಂತ ನಾವು ಅಂದ್ಕೊಂಡು ಬಂದರೆ ಇವ್ರು ಅದನ್ನೇ ನೈನ್ ಥರ್ಟಿಗೆ ಇಟ್ಟರೆ ಯಾವಾಗ ಹೋಗಿ ನಾವು ಫ್ಲೈಟ್ ಕ್ಯಾಚ್ ಮಾಡೋದು? ಇದು ಮೋಸ್ಟ್ಲಿ ತುಂಬ ಸಣ್ಣ ಸಣ್ಣ ಏರ್ಪೋರ್ಟು ಅಂತ ಈ ಥರ ಇದೆಯೇನೋ ಗೊತ್ತಿಲ್ಲ. ಮೋಸ್ಟ್ಲಿ ತುಂಬ ಸಣ್ಣ ಏರ್ಪೋರ್ಟು ಅಂತ ಈ ಥರ ಇದೆಯೋ ಏನೋ ಗೊತ್ತಿಲ್ಲ. ನೋಡೋಣ ಯಾವಾಗ ಓಪನ್ ಮಾಡ್ತಾರೆ ಅಂತ. Like I show you, literally zero people. Security check-in ಇಲ್ಲಿ ಜನ ಇಲ್ಲ, ಇಲ್ಲಿ ಅಂಗಡಿಗಳು ಓಪನ್ ಇಲ್ಲ. ಆ ಕೌಂಟ್ರಲ್ಲಿ ಝೀರೋ ಜನ, ಒಂದು ಕೌಂಟ್ರಲ್ಲಿ ಒಬ್ಬರೂ ಇಲ್ಲ. ಇಲ್ಲಿ ಹಾಕಿದ್ದಾರೆ ನಮ್ಮ ಏರ್ಪೋರ್ಟು, ಛೀ ನಮ್ಮ ಫ್ಲೈಟ್ ಡೀಟೇಲ್ಸು. ಬೆಂಗಳೂರು ನೀವೇನು ನೋಡ್ತಾ ಇದ್ದೀರಾ, six C one zero double four, ಅದೇ ನಮ್ಮ ಫ್ಲೈಟ್. ಕಾಯ್ಬೇಕಲ್ಲಿ ತನಕ ಇದ್ರೊಳಗಡೆ ಹೋಗೋಕ್ಕೆ. ನಾವು ಗೇಟ್ ಒಳಗಡೆ ಎಂಟರ್ ಆಗ್ತಾ ಇದ್ದಂಗೆ ಎಕ್ಸಿಟ್ಟು ನೋಡಿ, ಅಲ್ಲಿ ಬಂದು ಎಂಟರ್ ಆದ್ವಿ, ಅದೇ ಗೇಟು. ಸೊ ಇದು ಒಂದೇ ಒಂದು ಅಂಗಡಿ ಇದೆ, ನನ್ನ ಹತ್ರ ಫಿಫ್ಟಿ ರಿಂಗೆಟ್ ಇದೆ. ಸೊ ಇಲ್ಲೇನು ಬರುತ್ತೆ ತೊಗೊಂಡು ಅದನ್ನೇ ತಿನ್ನಬೇಕು. ಹೊಟ್ಟೆ ಹಸಿವಾಗ್ತಾ ಇದೆ, ಬಟ್ ಏನು ಮಾಡೋದು, there is no option to eat. ಆಚೆ ಕಡೆನೂ ಏನಂತ ಔಟ್ಲೆಟ್ಸ್ಗಳು ಇರಲಿಲ್ಲ ತಿನ್ನೋಕ್ಕೆ, ಏನೂ ಮಾಡೋಕ್ಕಾಗಲ್ಲ. ಲ್ಯಾಂಡ್ ಆದಮೇಲೆ ಒಟ್ಟಿಗೆ ತಿನ್ಬೇಕಷ್ಟೇ. ನಾನು ಮಧ್ಯಾಹ್ನ ನಾನು ನಿನ್ನೆ ಮಧ್ಯಾಹ್ನ ಫ್ರೈಡ್ ರೈಸ್ ತಿಂದಿದ್ದಕ್ಕೆ ಇನ್ನೂ ಏನೂ ತಿಂದಿಲ್ಲ. Also this trip has been such a roller coaster ride. I don't know, so many things ನನ್ನ ಕೈಲಿ ಆಗುತ್ತೆ ಆಗಲ್ಲ ಅನ್ನೋದು ಎಲ್ಲನೂ ನಾನು ಮಾಡಿಬಿಟ್ಟಿದ್ದೀನಿ, ಒಂಥರ ಮಾಡಿಲ್ಲ ಈ ಟ್ರಿಪ್ಪಲ್ಲಿ. I feel so blessed. ಈ ಟ್ರಿಪ್ Was eye opener for me. And yeah, ಅದೇ ಹೇಳಬೇಕಾಗಿತ್ತು. ಇವಾಗ ಮನೆಗೆ ಹೋಗಿ ರೀಚ್ ಆಗಿ ಮನ್ಕೊಂಡ್ರೆ ಸಾಕಾಗಿದೆ ನನಗೆ. ನಾನೇ ಫಸ್ಟ್ ಬಂದಿದ್ದು ಗೊತ್ತಾ, ಇಲ್ಲಿ ಯಾರೂ ಬಂದಿರಲಿಲ್ಲ, ನಾನೇ ಫಸ್ಟ್ ಬಂದಿದ್ದು. ಇವಾಗ ಹೋಗಿ ನೋಡೋಣ, ಫ್ಲೈಟಲ್ಲಿ ಏನಾದ್ರು ಆಪ್ಷನ್ಸ್ ಇದ್ದರೆ I will eat, otherwise I just sleep. Okay, ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye. Thank you so much ನೀವು ಇಲ್ಲಿ ತನಕ ನೋಡಿದ್ದಕ್ಕೆ. ಇವಾಗವರೆಗೂ ನನ್ನ ಕಂಪ್ಲೀಟ್ ಟ್ರಿಪ್ನ ನೀವು ನೋಡಿದರೆ ಪ್ಲೀಸ್ ಹೇಗೆ ಅನ್ನಿಸ್ತು ಅಂತ ಹೇಳೋದನ್ನ ಮರಿಬೇಡಿ, ಓಕೆನಾ? ಬಾಯ್. ಬೇರೆ ಏನೂ ಆಪ್ಷನ್ ಇಲ್ಲದೆ ಹೊಟ್ಟೆ ಹಸಿ ತಡಿಯೋಕ್ಕಾಗದೆ ಮ್ಯಾಗಿ ತಿಂತಾಯಿದ್ದೀನಿ. ಅದು ಒಂದೇ ಆಪ್ಷನ್ ಇದ್ದಿದ್ದು ವೆಜ್ಜಲ್ಲಿ. ಇವತ್ತು ನಾನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕು ಸಂಜೆ, ಅದಕ್ಕೆ ನಾನ್ ವೆಜ್ ತಿನ್ನೋದು ಬೇಡ ಅಂತ. ಸೊ ಅವೈಲೇಬಲ್ ಇದ್ದಂಥ ಮ್ಯಾಮೆ ಎಕ್ಸ್ಪ್ರೆಸ್ ಕಪ್ ಮ್ಯಾಗಿ ತಿಂತಾಯಿದ್ದೀನಿ.